ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾ, ಹಲೋ ಸರ್, ನಮಸ್ಕಾರ.
ನಮಸ್ಕಾರ ಅಣ್ಣ.
ಆರಾಮದಿರಿ ಸರ್? ಗೊತ್ತ ಹಿಡಿದ್ರಿ?
ಹೌದಣ್ಣ, ಇವಾಗ ಗೊತ್ತಾಯ್ತು.
ಗೊತ್ತಿಡ್ಲಿಲ್ಲ.
ಇವಾಗ ಗೊತ್ತಾಯ್ತು ಹೇಳಿ. ಇದು ಗಾಡಿ ಕಳಿಸಿಲ್ಲ Ertiga.
ಹ್ಮ್ ಮೊದಲ್ ಟೈಮ್ ಫಸ್ಟ್ ಟೈಮ್ ಕಳ್ಸಿಕೊಟ್ಟಿದ್ರಲ್ಲ ನನಗ.
ಅದೇ ಗೊತ್ತಾಯ್ತು. ಮಾಡಲ್ಲ.
ಹಾ, ಒಳ್ಳೆ. ಹ್ಮ್ ನೀ ಆರಾಮದಿರಲ್ಲ?
ಆರಾಮಿದೀವಿ, ನೀವು ಚೆನ್ನಾಗಿದ್ದೀರಾ?
ಹ್ಮ್ ತಾವ್ ಚೆನ್ನಾಗಿದೆ, ಡ್ಯೂಟಿ ನಡೆದ.
ಹಾ ಹಾ.
ಅದ ಒಳ್ಳೆ ಮಾಡ್ಬೇಕಂತ ವಿಚಾರ ಇಟ್ಕೊಂಡಿದ್ದೆವು, ಮತ್ತೆ ಅದಕ್ಕೆ ಹಾಕಿದ್ದೆ ನಾನು.
ಹೌದಾ?
ಹ್ಮ್.
ಎಲ್ಲಿ, ಎಷ್ಟು ಮಾಡಲ್ಲ ಗಾಡಿದು?
ಅದ್ ಎರಡ್ ಸಾವಿರ ಹನ್ನೆರಡು, ರಿಜಿಸ್ಟ್ರೇಷನ್ ಹದಿಮೂರು.
ಹ್ಮ್ ಓನರ್ಶಿಪ್?
ಡಾಕ್ಟರ್ ಗಾಡಿ, ಡಾಕ್ಟರ್ ಗಾಡಿ ಅದು.
ಓನರ್ಶಿಪ್ ಎಷ್ಟೈತೆ?
ಆ.
ಓನರ್ ಎಷ್ಟಾಗಿದ್ದಾರೆ?
ಓನರು ನಾನು ಥರ್ಡ್ ಓನರ್ ಈಗ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹ್ಮ್, ಎಲ್ಲ ಓಕೆ ಇದೆ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಏನು ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿದು?
ರನ್ನಿಂಗ್ ಎರಡು ಇಪ್ಪತ್ತ ಒಂದ್ ಆಗ್ಯದ ನೋಡ್ರಿ.
ಎರಡು ಇಪ್ಪತ್ತು ನೋಡಿದ್ಯಾ?
ಹ್ಮ್.
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಹಾ, ಏನು ಪ್ರಾಬ್ಲಮ್ ಏನಿಲ್ಲ ಸರ್.
ಇದು ಫೀಚರ್ಸ್ ಏನೈತೆ ಗಾಡಿದು?
ಟೈರ್ಗಳು fifty seventy percent sixty percent ಅದ ಇನ್ನು.
ಹಾಂ.
ಟೈರ್ ತೊಂದ್ರೆ ಇಲ್ಲ.
Power window, power steering, A C ಎಲ್ಲ ಬರ್ತದಲ್ಲ?
tubeless. ಹಾ, ಎಲ್ಲ ಇದಾವೆ, ಎಲ್ಲ ಓಕೆ ಅದ.
ಯಾವುದು ವಿಡಿಐ ಏನೇ ಇದು?
ಹಾ, ವಿಡಿಯೋ.
Diesel variant.
Diesel.
ಎಷ್ಟು ಕೊಡ್ತದೆ?
ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತೊಂದು ಇಪ್ಪತ್ತೆರಡು ಕೊಡ್ತಾರೆ ಅವರೇಜ್.
ಇಪ್ಪತ್ತೊಂದು ಇಪ್ಪತ್ತೆರಡು.
ಹಾ, ಚೆಕ್ ಮಾಡಿದವ್ರು ನಾವು.
ಹಾಂ ಹಾಂ ಇದು ಬೇಕು.
ಹದಿನೈದು ದಿವಸ ಬಂದ್ ಮಾಡಿದ್ರು ಅಲ್ರಿ, ಹದಿನೈದು ದಿವಸ ಬಂದ್ ಮಾಡಿಟ್ರು ಗಾಡಿ ಚಾಲು ಆಗ್ತದೆ ನಮ್ಗೆ.
ಹಾಂ, ಹೌದಾ?
ರನ್ನಿಂಗ್ ಮಾಡ್ಲಾರ್ದೆಲ್ಲ ಇಟ್ಟಿದ್ದೀನಿ, ನೋಡಿದೆ, ಟೆಸ್ಟ್ ಮಾಡಿ ಇಪ್ಪತ್ತೊಂದು ದಿವ್ಸಕ್ಕೂ ಗಾಡಿ ರನ್ನಿಂಗ್ ಆಯ್ತು, ಚಾಲು ಆಯ್ತು.
ಹಾಂ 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 ಹೌದಾ?
ಕೋಲ್ಡ್ ಕ್ಲೈಮೇಟ್ದಾಗ. ಹಾ.
ಇದೆಲ್ಲಿ ಗಾಡಿ ಇರೋದು ಲೊಕೇಶನ್?
ಬಿಜಾಪುರ.
ಬಿಜಾಪುರ ಲೋಕಲ್ ಏನೋ ಹೊರಗಡೆ ಐತಾ?
ಹಾ, ಲೋಕಲ್ ಒಳಗಡೆ, ಬಿಜಾಪುರ ಸಿಟಿಯಲ್ಲಿ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟ್ ಇದು?
ಆರು ಹದಿನೈದು ಹೇಳ್ತೀನಿ ರೀ.
ಎಷ್ಟು?
ಹಾ, ಆರು ಹದಿನೈದು ರೀ.
ಆರು ಲಕ್ಷ ಹದಿನೈದು ಸಾವಿರ.
ಹ್ಮ್.
ಫೈನಲ್ ಎಷ್ಟು ಆಗ್ತದೆ ಇದು ಗಾಡಿ?
ಏನ್? ಹಾ ರೀ.
ಫೈನಲ್ ಎಷ್ಟು ಕೊಡ್ತೀರಾ ಅಂದ್ರೆ?
ಫೈನಲ್ ಬಂದ್ರೆ ಆರು ತನ ಸಮೀಪ ಬಂದ್ರೆ ಕೊಟ್ಬಿಡ್ರಿ. ಟೂ ಟೂ ತ್ರೀ, ಹಾ, ಟೂ ತ್ರೀ ಬಾತಲ್ಲೇ ಮಾತಾಡ್ಬಿಟ್ರೆ ಫೈನಲ್.
ಆರು ಲಕ್ಷಕ್ಕೆ ಬಂದ್ರೆ? ಹೌದಾ?
ಹ್ಮ್.
ಓನರ್ಶಿಪ್ ಎಷ್ಟಿದೆ ಗಾಡಿ ಇದು?
Third owner.
Third owner. ಆರು ಲಕ್ಷ ಫೈನಲ್ ಮಾಡ್ತೀರಾ?
ಹ್ಮ್ ಹ್ಮ್.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದ್ರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಗಾಡಿ ಚೆನ್ನಾಗಿದೆ ಸರ್, ಗಾಡಿದೇನ್ ಪ್ರಾಬ್ಲಮ್ ಇಲ್ಲ ರೀ.